ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ನಿನ್ನೆ ವಿಡಿಯೋನೇ ಕಂಟಿನ್ಯೂಷನ್ ಆಗಿರುತ್ತೆ. ಮತ್ತು ನಾವು ರಾಯಚೂರಿಂದ MANTRALAYA ಬಸ್ಸಲ್ಲಿದ್ದೀವಿ. ಸೊ ಬಸ್ಸೇನೋ 10 ಮಿನಿಟ್ಸ್ 20 ಮಿನಿಟ್ಸಿಗೆ ಒಂದ್ಸಲ ಬರ್ತಾನೆ ಇರುತ್ತೆ ಬಸ್ಸು, ಬಟ್ ಎಲ್ಲ ರಶ್ ಆಗುತ್ತೆ. ಸೊ ನಮ್ಮ ಬಸ್ಸು ತುಂಬಾ ರಶ್ ಇತ್ತು. ಅದರಲ್ಲೇ ನಾವು ಸೀಟ್ ಅಡ್ಜಸ್ಟ್ ಮಾಡ್ಕೊಂಡು ಹೇಗೋ ಕೂತ್ವಿ. ಫ್ರೆಂಡ್ಸ್, ಅಲ್ಲಿ ಹೋದಾಗ ನಿಮಗೆ ಆಟೋದವರು ಸಿಗ್ತಾರೆ. ಆಟೋದಲ್ಲಿ ಸೀಟ್ ಲೆಕ್ಕದಲ್ಲಿ ಒಬ್ಬರು ಪರ್ ಹೆಡ್ಡಿಗೆ 100 ರುಪೀಸ್ ಕೇಳ್ತಾರೆ. ಬಟ್ ಹೋಗಬೇಡಿ, ಬಸ್ಸಿಗಾದರೆ ನೀವು ಆಂಧ್ರ ಬಾರ್ಡ್ರ್ ತನಕ ನಿಮಗೆ ಫ್ರೀ ಇರುತ್ತೆ. ಅಲ್ಲಿಂದ 35 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ನೀವು ಬಸ್ಸಿಗೆ ಹೋದ್ರೇ ಬೆಟರು. ವೇಟ್ ಮಾಡಿ ಅಲ್ಲಿಂದ ಬಸ್ಸಿಗೆ ಹೋಗಿ, ಆಯಿತಾ.
ಫ್ರೆಂಡ್ಸ್, ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಹೌದು, ನಾವು ಬಂದಿರೋದು MANTRALAYA.
ಫ್ರೆಂಡ್ಸ್, ಇಲ್ಲಿ MANTRALAYA ತಲುಪಿದ್ವಿ. ಸೊ ಅಲ್ಲೇ ಎಂಟ್ರೆನ್ಸಲ್ಲೇ ಒಂದು ಹೋಟೆಲ್ ಇದೆ. ಟಿಫನ್ ಮಾಡಿಕೊಂಡೆ ಹೋಗ್ಬಿಡೋಣ, ಯಾಕಂದರೆ ಮತ್ತೆ ಲೇಟ್ ಆಗುತ್ತೆ ರೂಮ್ ಸಿಗದೇ ಇದ್ದರೆ ಅಂತೇಳ್ಬಿಟ್ಟು ಟಿಫನಿಗಂತ ಬಂದ್ವಿ. ಚೆನ್ನಾಗಿದೆ ಟಿಫನ್ ಏನೋ ತುಂಬಾ ಚೆನ್ನಾಗಿತ್ತು, ಬಟ್ ಹೆವಿ ಕಾಸ್ಟ್ಲಿ ಇದೆ, ರೇಟ್ ಇದೆ, ಬಟ್ ಚೆನ್ನಾಗಿತ್ತು ಟಿಫನ್. ಟಿಫನ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ರೂಮಿಗೆ ಅಂತ 1 ಅವರ್ ವೆಯ್ಟ್ ಮಾಡಿದ್ವಿ. 1 ಅವರ್ ಆದಮೇಲೆ ನಮಗೆ ರೂಮ್ ಸಿಕ್ಕಿತ್ತು. ಸೊ ಇದು ಮೂಲರಾಮ ಅಂತೇಳಿ ಹೊಸ್ದಾಗಿದೆ, ಬಟ್ ಇಲ್ಲಿ ನಮಗೆ ರೂಮ್ ಸಿಗಲಿಲ್ಲ. ಇಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ರಷ್ಟೇ ರೂಮ್ ಸಿಗುತ್ತಂತೆ ಫ್ರೆಂಡ್ಸ್ ಅಲ್ಲಿ. ಬಟ್ ರೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಅಲ್ಲಿ. ನೀವು ಬರಬೇಕು ಅಂತಂದರೆ 15 ಡೇಸ್ ಮುಂಚೆನೇ ಇಲ್ಲ 1 ಮಂತ್ ಮುಂಚೆನೇ ನೀವು ಆನ್ಲೈನಲ್ಲಿ ಬುಕ್ ಮಾಡಿದರೆ ನಿಮಗೆ ಮೂಲರಾಮದಲ್ಲಿ ಸಿಗುತ್ತೆ ರೂಮು. ಮತ್ತು ನಮಗೆ ಬಂದುಬಿಟ್ಟು ಅಲ್ಲೇ ಪಕ್ಕದಲ್ಲೇ ಒಂದಿದೆ ಅವ್ರದ್ದೇ ದೇವಸ್ಥಾನದ ವತಿಯಿಂದ. ಸೊ ಅಲ್ಲಿ ಸಿಕ್ತು. 800 ರುಪೀಸು ಕೊಟ್ಟಿದ್ವಿ. ಅದರಲ್ಲಿ 400 ರುಪೀಸ್ ರೂಮಿಗೆ ಚಾರ್ಜ್ ಆಗುತ್ತೆ. ಇನ್ನು 400 ನಾವು ಬರುವಾಗ ನಮಗೆ ವಾಪಸ್ ಕೊಡ್ತಾರೆ. ಸೊ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಎಲ್ಲರೂ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ದರ್ಶನಕ್ಕೆ. 2 ಗಂಟೆ ತನಕ ಪ್ರಸಾದ ಇರುತ್ತೆ, ಮತ್ತು 2 ಗಂಟೆಗೆಲ್ಲ ಕ್ಲೋಸ್ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮ, ಮಗ, ಮಗಳು, ನಮ್ಮನೆಯವರು,
ನಮ್ಮ ಮಮ್ಮಿ,
ನಾನು ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, MANTRALAYA ತುಂಬಾ ತುಂಬಾ ರಶ್ ಇದೆ. ಎಷ್ಟು ರಶ್ ಇದೆ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ಬಿಸಿಲು ಹಂಗೆ ಇದೆ. ವೆದರ್ ಅಂತೂ ಅಪ್ಪಾ, ಬೆಳಗ್ಗೆನೇ ಮಾರ್ನಿಂಗ್ 8 ಗಂಟೆ ಅಷ್ಟೊತ್ತಿಗೆ ಬಿಸಿಲು ತುಂಬಾ ತುಂಬಾ ಇತ್ತು. ಅಷ್ಟು ಬಿಸಿಲಿತ್ತು, ತುಂಬಾ ರಶ್ಶು ಇತ್ತು. ದೇವಸ್ಥಾನ ಚೆನ್ನಾಗಿತ್ತು, ಒಂಥರ ಖುಷಿ ಅನ್ನಿಸ್ತು. ಆ MANTRALAYAಕ್ಕೆ ಹೋಗಿದ್ದು Rayaರ ದರ್ಶನನೇ ಒಂಥರ ಖುಷಿ ಕೊಡುತ್ತೆ ನಮಗೆ. ಸೊ ಇದು ಬಂದು ಎಂಟ್ರೆನ್ಸು ದೇವಸ್ಥಾನದ ಒಳಗಡೆ ನೀವು ನೋಡ್ತಾ ಇದ್ದೀರಿ ಅನಿಸುತ್ತೆ. ಎಷ್ಟು ರಶ್ ಇದೆ ನೋಡಿ, ಎಲ್ಲೆಲ್ಲೂ ಜನನೇ ಕಾಣ್ತಾರೆ, ಅಷ್ಟು ರಶ್ ಇದೆ.
ಫ್ರೆಂಡ್ಸ್. ಮತ್ತು ನಾವು ದರ್ಶನಕ್ಕೆ ಅಂದರೆ ನಮಗೆ ದರ್ಶನನೂ ಬೇಗನೆ ಆಯಿತು. ಅಷ್ಟು ರಶ್ ಇದ್ರೂ ನಾವು ತುಂಬ ಹೊತ್ತು ವೇಟ್ ಮಾಡಬೇಕು ಅಂತ ಏನೂ ಇಲ್ಲ, ಬೇಗನೆ ದರ್ಶನ ಆಗುತ್ತೆ. ಚೆನ್ನಾಗಿದೆ ವ್ಯವಸ್ಥೆ.
ಅಜ್ಜಿ ಹೊರಟಿದ್ದೀವಿ. ಫಸ್ಟ್ ಮಾಂಚಾಲಮ್ಮನ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ. ನೋಡೋಣ. ಈಗ ಹೊರಟಿದ್ದೀವಿ. ಫುಲ್ ಸೆಕೆ ಇದೆ, ಜನ ಮಾತ್ರ ಜಾಸ್ತಿ ಇದ್ದಾರೆ. ಇದೆ ಫ್ರೆಂಡ್ಸ್, ಎಲ್ರು ಇಲ್ಲಿಂದಾನೆ ಕೈ ಮುಗಿರಿ. ಒಳಗಡೆ ಅಲೋ ಇಲ್ಲ ಅಂತೆ. ಬಾಯ್.
ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಪ್ರಸಾದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಪ್ರಸಾದದ ಹತ್ರ ತುಂಬಾ ತುಂಬಾ ರಶ್ ಇತ್ತು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ಬಂದು ಮತ್ತು ದೇವಸ್ಥಾನದ ಒಳಗಡೆನೆ ಬಂದ್ವಿ. ದರ್ಶನ ಎಲ್ಲ ಆಗಿತ್ತಲ್ಲ, ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಬಂದಿದ್ದೀವಿ. ಪ್ರಸಾದದ ಹತ್ರ ತುಂಬ ಕ್ಯೂ ಇರುತ್ತೆ, ತುಂಬಾ ರಶ್ ಇತ್ತು ಅಲ್ಲೂ. ಹಾಗೂ ಹೀಗೂ ಮಾಡಿ ಪ್ರಸಾದ ಊಟ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿ ತುಂಬಾ ಚೆನ್ನಾಗಿದೆ ದೇವಸ್ಥಾನದ ಒಳಗಡೆ ಕೂತ್ಕೊಳ್ಳೋಕ್ಕೆ ಇಷ್ಟು. ಆಮೇಲೆ ಅಲ್ಲಿ ಮ್ಯೂಸಿಯಂ ಥರ ಎಲ್ಲ ಮಾಡಿದ್ದಾರೆ, ಅದೆಲ್ಲ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಹೋಗ್ಬಿಟ್ಟು ರೂಮಿಗೆ ಹೋಗೋಣ, ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿಬಿಡೋಣ, ಯಾಕಂದ್ರೆ ರೆಸ್ಟ್ ಇರಲಿಲ್ಲಲ್ಲ, ನೈಟೆಲ್ಲ ನಿದ್ದೆ ಇರಲಿಲ್ಲ. ಸೊ ಹಾಗಾಗಿ ರೂಮಿಗೆ ಹೋಗ್ಬಿಡೋಣ, ಮತ್ತು ಈವ್ನಿಂಗ್ ಬಂದರಾಯ್ತು ಅಂತೇಳ್ಬಿಟ್ಟು ಅಲ್ಲಿಂದ ದೇವಸ್ಥಾನದಿಂದ ರೂಮಿಗೆ ಹೊರಟ್ವಿ. ರೂಮಿಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಅಲ್ಲಿಂದ ನೈಟ್ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೈಟ್ ವಿಡಿಯೋ ನಿಮಗೆ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ಯಾಕಂದರೆ ಇದು ಲೆಂತಿ ಆಗಿಬಿಡುತ್ತೆ ತುಂಬಾ ಅಂತೇಳ್ಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ. ಸೊ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ.